Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮ್ಮ ಮುಂದೆ ಒಂದು ಉತ್ತರ ಕರ್ನಾಟಕ ಶೈಲಿಯ ಬಿರಂಜಿ ರೈಸ್ನ ಮಾಡ್ಕೊಂಡು ಬಂದಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾಗಾದರೆ ಬನ್ನಿ ಹೇಗೆ ಮಾಡಿದೆ ನೋಡ್ಕೊಂಬರೋಣವಾ. Welcome back to my channel R R Kannada Vlogs. So friends, ಇಲ್ಲಿ ನಾನು ದ್ರಾಕ್ಷಿ, ಗೋಡಂಬಿ, ತುಪ್ಪ, ಕರಿಬೇವು, ಹಸಿಮೆಣಸಿನ್ಕಾಯಿ, ಒಂದು ಎರಡು ಈರುಳ್ಳಿ ಮೀಡಿಯಮ್ ಸೈಜು, ಒಂದು ಎರಡು ಸಣ್ಣ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಧನಿಯಾ, ಜೀರಿಗೆ, ಜಾಕಾಯಿ, ಈ ಅನಾನಸ್ ಹೂವು ಅಂತಾರಲ್ವ, ಸೊ ಅದು ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇರೋವಂಥದ್ದು ಎರಡು ಪೀಸ್ ತೊಗೊಂಡಿದ್ದೀನಿ. ಕಾಳು ಮೆಣಸು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲು ಹೂವು, ಹಾಗೆ ಪಲಾವ್ ಎಲೆ. ಇನ್ನು ಒಂದು ಅರ್ಧ ಬಟ್ಲ ಕಾಯಿ ತುರಿ, ಹಾಗೆ ಒಂದು ಅರ್ಧ ಗಂಟೆ ಮುಂಚೆ ನಾನು ಇಲ್ಲಿ ನಾರ್ಮಲ್ ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಇದೆಲ್ಲ ಅಂದರೆ ರಾ ರೈಸ್ ಬರುತ್ತಲ್ಲ ಅದೇ. ಇದೆಲ್ಲ ನಮಗೆ ಬೇಕಾಗಿರುವಂಥ ಐಟಮ್ಸ್. ಕ್ವಿಕ್ಕಾಗಿ ನಾನಿಲ್ಲಿ ಒಂದು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಫಸ್ಟ್ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಚಿಕ್ಕ ಬಾಣಲೆಯಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಈ ಬಿರಂಜಿ ರೈಸ್ಗೆ ಈ ಮಸಾಲೆ ತುಂಬಾ ಇಂಪಾರ್ಟೆಂಟು. ಸೊ ನಾನು ಇಷ್ಟು ಮಾಡಿಟ್ಕೊಂಡ್ರೆ ನಾನು ಎರಡು ಸಲ ನಾನು ಈ ಬಿರಂಜಿ ರೈಸ್ನ ಮಾಡ್ಕೋಬೋದು. ಸೊ ಧನಿಯಾ ಹಾಕಿದ ತಕ್ಷಣವೇ ಸ್ವಲ್ಪ ಬೇಗನೆ ಫ್ರೈ ಮಾಡ್ಕೋಬೇಕು. ಸಣ್ಣ ಇರಲಿ, ಪೂರ್ತಿ ಲೋ ಫ್ಲೇಮೇ ಇರಲಿ. ಸ್ವಲ್ಪ ಜಾಸ್ತಿ ಇಟ್ಕೊಂಬಿಟ್ರೆ ಬೇಗ ಹೊತ್ತೋಗ್ಬಿಡುತ್ತೆ. ಸೊ ಇದು ಆದ ತಕ್ಷಣ ನಾನು ಒನ್ ಬೈ ಒನ್ ನೋಡಿ ಹಾಕ್ತಾ ಹೋಗ್ತೀನಿ. ಒಂದು ಪಲಾವ್ ಎಲೆನ ಎರಡು ಭಾಗವಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಜಾಕಾಯಿ ಪತ್ರೆ ಹಾಕಿದ್ದೀನಿ. ಒಂದು ಚಿಕ್ಕದು ಈ ಹೂವು ಹಾಕಿದ್ದೀನಿ, ಅಂದರೆ ಕಲ್ಲು ಹೂವು ಅಂತಾರಲ್ವ, ಅದ್ರ ಜೊತೆ ಚಕ್ಕೆ, ಆಮೇಲೆ ಎರಡು ಏಲಕ್ಕಿ, ಒಂದು ನಾಲ್ಕರಿಂದ ಐದು ಲವಂಗ, ಇದೆಲ್ಲದನ್ನು ಚಿಕ್ಕದಾಗಿ ಲೋ ಫ್ಲೇಮ್ ಇಟ್ಕೊಂಡೆ ನಾನೊಂದು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಬೇಗನೆ ರೋಸ್ಟ್ ಆಗುತ್ತೆ, ಕೆಂಪಾಗೋದು ಬೇಡ, ಜಸ್ಟ್ ಒಂದು ಬಿಸಿ ಬಿಸಿ ಆದರೆ ಸಾಕು. ಸೊ ಇಲ್ಲಿ ನಾನು ಇಷ್ಟ ಆದ ತಕ್ಷಣ ನೋಡಿ ಅರೋಮಾ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಘಮ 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 ಅನಿಸುತ್ತೆ, ಇಡೀ ಮನೆಯೆಲ್ಲ ವಾಸನೆ ಇರುತ್ತೆ. ಎಲ್ಲ ಕೇಳ್ತಾರೆ ಏನು ಸ್ಪೆಷಲ್ ಮಾಡ್ತಾ ಇದೆಯಾ, ಇಷ್ಟೊಂದು ಸ್ಮೆಲ್ ಇದೆಲ್ಲ ಅಂತ ಅಂತಾರೆ. ಸೊ ಅಷ್ಟು ಫ್ಲೇವರಾಗಿ ನಿಮಗೆ ಈ ಡಿಶ್ ಬರುತ್ತೆ. ಸೊ ಇಷ್ಟಾದ ತಕ್ಷಣ ಸಾಕು, ಅದು ಕೂಲ್ ಆದಮೇಲೆ ಇದನ್ನು ನಾನೊಂದು ಡ್ರೈ ಪೌಡರ್ನಾಗಿ ಮಾಡ್ಕೊಂಬರ್ತೀನಿ. ಸೊ ಅದು ಪೂರ್ತಿ ಆರಬೇಕು. ಆರಿದ್ಮೇಲೆ ಈ ರೀತಿ ಡ್ರೈ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೂ ಮಾಡ್ಕೊಂಡಿಲ್ಲ, ತುಂಬ ತರಿ ತರಿನೂ ಇಲ್ಲ, ಪರ್ಫೆಕ್ಟಾಗಿದೆ. ಸೊ ಈಗ ನಾನು ಡೈರೆಕ್ಟು ಪ್ಯಾನ್ ಕುಕ್ಕರ್ನ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಈ ರೈಸ್ ಐಟಮ್ಸ್ ನೀವು ಏನೇ ಮಾಡಿದ್ರು, ಪಲಾವು, ಫ್ರೈಡ್ ರೈಸು, ಆ ರೈಸು ಈ ರೈಸು ಅಂತ ಏನೇ ಮಾಡಿದ್ರೂ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಎಣ್ಣೆ, ಬೆಣ್ಣೆ, ತುಪ್ಪ ಇದ್ದರೆ ಎಂಥದೇ ರೈಸ್ ಆದರೂ ಎಕ್ಸಲೆಂಟಾಗಿ ಬರುತ್ತೆ ಅಲ್ವಾ? ಒಪ್ಕೊತೀರಾ ಅಲ್ವಾ? ಸೊ ಇದಕ್ಕೆ ಬೆಣ್ಣೆ ಇದ್ದರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ಅವತ್ತು ನನ್ನ ಮನೇಲಿ ಬೆಣ್ಣೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ತುಪ್ಪವನ್ನು ಹಾಕಿದ್ದೀನಿ. ಸೊ ಎಣ್ಣೆ ಮತ್ತು ತುಪ್ಪ ಇದೆರಡು ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ.
ಜೀರಿಗೆ ಘಮ ಬಿಟ್ಟ ತಕ್ಷಣ ಒಂದು ಚಿಕ್ಕ ಪಲಾವ್ ಎಲೆ ಅರ್ಧ ತುಂಡು ಮಾಡಿ ಹಾಕಿದ್ದೀನಿ. ಒಂದು ಪಲಾವ್ ಎಲೆ ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಅಂದರೆ ಡ್ರೈ ರೋಸ್ಟಲ್ಲಿ ಒಂದು ಇಲ್ಲಿ ಹಾಕಿದ್ದೀನಿ. ಒಂದು ಎರಡು ಗಡ್ಡೆಯಷ್ಟು ಈ ಚಿಕ್ಕ ಗಡ್ಡೆ ಬರುತ್ತಲ್ಲ, ಅದರಿಂದ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕೋದ್ರಿಂದ ಸ್ವಲ್ಪ ವಾಸನೆ, ಅಂದರೆ ಈ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಎಣ್ಣೆ ಜಾಸ್ತಿ ಇದ್ದಾಗ ನಿಮಗೆ ಫ್ರೈ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ರೆ ಅದು ಫ್ಲೇವರ್ ತುಂಬ ಜಾಸ್ತಿ ಬಿಟ್ಬಿಡುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಇದೇ ಇದೇ ರೀತಿಯಲ್ಲಿ ಇಡೀದಾಗೆ ಹಾಕಿದ್ದೀನಿ. ಸೊ ನಾಲ್ಕು ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ತೊಗೊಂಡಿದ್ದೀನಿ. ಒಂದು ಎರಡು ಕಡ್ಡಿ ಈ ಕರಿಬೇವು ಮತ್ತು ಒಂದು ಎರಡು ಮೀಡಿಯಮ್ ಈರುಳ್ಳಿ, ಹಾಗೆ ಲಾಸ್ಟಿಗೆ ಈ ದ್ರಾಕ್ಷಿ ಮತ್ತು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನು ಹಾಕ್ಕೊಂಡು ಒಂದು ಅಥವಾ ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ನಿಮ್ಗೆ ಗೊತ್ತು, ದ್ರಾಕ್ಷಿ ದಪ್ಪ ಆಗುತ್ತೆ, ಹಾಗೆ ಗೋಡಂಬಿ ಕೂಡ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಇನ್ನು ಈರುಳ್ಳಿ ಮಾತ್ರ ತುಂಬಾ ಫ್ರೈ ಆಗಬಾರ್ದು, ಫ್ರೈ ಆಗೇ ಇಲ್ಲ ಅನ್ನೋ ರೀತಿಯಲ್ಲೂ ಇರಬಾರ್ದು. ಫಿಫ್ಟಿ ಪರ್ಸೆಂಟ್ ಆದರೆ ಸಾಕು. ಬಿರಂಜಿ ರೈಸ್ಗೆ ಯಾವುದೇ ರೀತಿಯ ತರಕಾರಿ ಹಾಕುವಂಥ ಅವಶ್ಯಕತೆ ಇಲ್ಲ. ಇಷ್ಟೇ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇದ್ದರೆ ನಮ್ಮ ಬಿರಂಜಿ ರೈಸ್ ರೆಡಿ ಆಗುತ್ತೆ. ಈ ದ್ರಾಕ್ಷಿ ಮತ್ತು ಗೋಡಂಬಿ ಬಂದು additional extra masala, in case ಇಲ್ಲ ಅಂದರೂ ನಡೆಯುತ್ತೆ. ಇಲ್ಲಿ ಲೋಟ ತೋರಿಸ್ದೆ ಅಲ್ವಾ ನಾನು. ಸೊ ಈ ಲೋಟದಿಂದ ಒಂದು ಲೋಟ ನಾನು ಅಕ್ಕಿಯನ್ನು ತೊಳೆದು ಒಂದು ಅರ್ಧ ಗಂಟೆಗಳ ಕಾಲ ಒಂದು ಲೋಟ ನೀರನ್ನ ಹಾಕಿಬಿಟ್ಟು ನೆನೆ ಇಟ್ಟಿದ್ದೆ. ಸೊ ಒಂದು ಲೋಟ ಅಕ್ಕಿಗೆ ನಾನಿಲ್ಲಿ ಎರಡು ಲೋಟ ನೀರನ್ನ ಹಾಕಿದ್ದೀನಿ. ನೀವು ಎರಡು ಕಾಲು ಎರಡೂವರೆ ಹಾಕಿದ್ರೂ ನಡೆಯುತ್ತೆ. ಆಲ್ರೆಡಿ ನಾನು ಒಂದು ಲೋಟ ನೀರಲ್ಲಿ ಅಕ್ಕಿನ ನೆನೆ ಇಟ್ಟಿದ್ರಿಂದ ನೀರು ಸಮೇತನೇ ಇದಕ್ಕೆ ಹಾಕಿದ್ದೀನಿ. ಸೊ ಚೆನ್ನಾಗಿ ಅಕ್ಕಿನ ವಾಶ್ ಮಾಡಿ ಅರ್ಧ ಗಂಟೆ ನೀರಲ್ಲಿ ನೆನೆ ಇಟ್ಟಿದ್ದೀನಿ. ಅದನ್ನು ಮೆಷರ್ ಮಾಡಿ ಇಟ್ಟಿದ್ದೆ, ಒಂದು ಲೋಟದಲ್ಲಿ ಇಟ್ಟಿದ್ದೆ. ಸೊ ಕಂಪ್ಲೀಟಾಗಿ ನಾನು ಇದಕ್ಕೆ ಹಾಕಿದ್ದೀನಿ. ಇದಾದಮೇಲೆ ಇನ್ನು ಒಂದು ಲೋಟ ನೀರನ್ನು ನಾನು ಎಕ್ಸ್ಟ್ರಾ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಲ್ವಾ? ಸೊ ಒಂದು ಲೋಟ ಅಕ್ಕಿಗೆ ನಾರ್ಮಲ್ ಎರಡು ಲೋಟ ನೀರು. ಇನ್ ಕೇಸ್ ನಿಮ್ಮ ಅಕ್ಕಿ ತುಂಬ ಹಳೇದಾಗಿದ್ದರೆ ಒಂದು ಅರ್ಧ ಲೋಟ ಜಾಸ್ತಿ ಇಟ್ಕೊಂಡ್ರು ಓಕೆ. ಇದ್ರ ಅಂದರೆ ಈ ಮಸಾಲೆ ಪೌಡರ್ನ ಏನಿದೆ, ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಸಾಲೆ ಪೌಡರ್ನ ಹಾಕಿದ್ದೀನಿ. ನಿಮಗೆ ಮಸಾಲೆ ತುಂಬ ಜಾಸ್ತಿ ಇಷ್ಟ ಆಗಲ್ಲ ಅಂತ ಏನಾದರೂ ಅನಿಸಿದ್ರೆ ನೀವು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆದರೂ ಹಾಕೋಬೋದು. ಬಟ್ ನನಗೆ ಇಷ್ಟು ಬೇಕು ಅನ್ನಿಸ್ತು. ಫಸ್ಟು ನಾನೀಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಮಸಾಲೆ ಪೌಡರ್ನ ಹಾಕ್ಕೊಂಡೆ. ಬಟ್ ಲಾಸ್ಟಿಗೆ ನನಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಸಾಲೆ ಬೇಕು ಅನ್ನಿಸ್ತು ಅಂತ ಲಾಸ್ಟಿಗೆ ನಾನು ಆ್ಯಡ್ ಕೂಡ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು. ಫಸ್ಟ್ ಇದನ್ನು ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನಿಲ್ಲಿ ನಾರ್ಮಲ್ ಕಪ್ ಕಲ್ಲು ಉಪ್ಪನ್ನೇ ಬಳಸ್ತಾ ಇದ್ದೀನಿ. ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಈರುಳ್ಳಿ ತುಂಬ ಬಾಯ್ಲ್ ಆಗಿರಲ್ವಲ್ಲ, ಹಾಗಾಗಿ ಒಂದು ಸಲ ಚೆನ್ನಾಗಿ ಕುದಿ ಬರಬೇಕು. ಸೊ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಇದರಲ್ಲಿ ಯಾವ ರೀತಿ ತರಕಾರಿಯನ್ನು ನಾವು ಹಾಕಿರಲ್ಲ, ಜಸ್ಟ್ ಅನ್ನ ಒಂದೇ ಇರುತ್ತೆ, ಅದು ಬಿಟ್ಟರೆ ಈರುಳ್ಳಿ ಇರುತ್ತಲ್ವ, ಸ್ವಲ್ಪ ಉಪ್ಪನ್ನ ಕೈ ಹಿಡದೆ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ಅದನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಲೈಟಾಗಿ ಬೊಬಲ್ಸ್ ಬರ್ತಾ ಇದೆ, ಅಂದರೆ ಚೆನ್ನಾಗಿ ನೀರು ಕುದೀತಾ ಇದೆ. ಸೊ ಹೀಗೆ ಕುದೀತಾ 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 ನಮ್ಮ ಬಿರಂಜಿ ರೈಸ್ ರೆಡಿ ಆಗುತ್ತೆ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಏನು ಹಾಕ್ತಾ ಇದ್ದೀನಿ ಅಂದರೆ ಅರ್ಧ ಬಟ್ಲ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ಅದು ಕೂಡ ನಾನು ಈಗಲೇ ಹಾಕ್ತಾ ಇದ್ದೀನಿ. ಸೊ ನಿಮಗೆ ಇನ್ ಕೇಸ್ ಅನ್ನ ಆದಮೇಲೆ ಅಂದರೆ ವಿಶಿಲ್ ತೆಗೆದ್ಮೇಲೆ ಹಾಕಲಿಕ್ಕೆ ಇಷ್ಟ ಆದರೆ ಹಾಕ್ಕೋಬಹುದು. ಬಟ್ ಇದೇ ಮೆಥಡ್ನ ಫಾಲೋ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಆ ಕಾಯಲ್ಲಿರುವಂಥ ಸಿಹಿ ಅಂಶ, ಆ ಕಾಯಿ ಹಾಲು, ಆ ಕಾಯಲ್ಲಿರುವಂಥ ಸ್ವೀಟ್ನೆಸ್ಸು ಇದೆಲ್ಲ ಈಗಲೇ ಬಾಯ್ಲ್ ಆಗಬೇಕಾದ್ರೆ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಜಸ್ಟ್ ಟ್ರಸ್ಟ್ ಮೀ, ನಂಬಿ ನನ್ನ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸೊ ಇದನ್ನು ಒಂದ್ಸಲ ನೀವು ಮಾಡಿಕೊಟ್ರೆ ನೀವು ಮನೇಲಿ ಪದೇ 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 ಕೇಳ್ತಾರೆ, ಮಾಡು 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 ಅಂತ, ಅಷ್ಟು ರುಚಿ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ನಾನಿಲ್ಲಿ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆ ಮಸಾಲೆ ಪೌಡರ್ನ ಹಾಕ್ಕೊಂಡೆ. ಸ್ವಲ್ಪ ನನಗೆ ಮಸಾಲೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ. ಸೊ ಅಷ್ಟು ಹಾಕ್ಕೊಂಡ್ರೂ ನಾನು ಮತ್ತೆ ಇನ್ನಿಷ್ಟು ಮಾಡೋಷ್ಟು ಮಸಾಲೆ ಪೌಡರ್ ನನಗೆ ಉಳಿದಿದೆ. ಸೊ ನಾನು ನೆಕ್ಸ್ಟ್ ಟೈಮ್ ಮತ್ತೆ ಮಾಡ್ಕೋಬೋದು. ಸೊ ಇದೆಲ್ಲ ಆದಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಿಲ್ ಬರೋ ತನಕ ನಾನು ಇದನ್ನು ಬಾಯ್ಲ್ ಮಾಡ್ಕೊತೀನಿ, ಅಂದರೆ ಕೂಗಿಸ್ಕೊತೀನಿ. ಸೊ ಮೂರು ವಿಷಿಲ್ ಆದಮೇಲೆ ವಿಷಿಲ್ ಪೂರ ಬಿಟ್ಟ ಮೇಲೆ ನಾನೀಗ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ. ವಾವ್, ನೋಡ್ತಾ ಇದ್ದೀರಾ, ಮಸಾಲೆ ಎಲ್ಲ ಮೇಲ್ ಬಂದಿದೆ, ಹದವಾಗಿ ಅನ್ನ ಬೆಂದಿದೆ, ರುಚಿಯಾಗಿ ಆಗಿರುತ್ತೆ ಮಾತ್ರ ಅಂತ ಗ್ಯಾರಂಟಿಯಿಂದ ಇದನ್ನು ಮಿಕ್ಸ್ ಮಾಡಿದೆ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ತುಂಬ ಮೆತ್ತಗಿದ್ರೆ ರೈಸ್ ಐಟಮ್ಸ್ ಚೆನ್ನಾಗಿರಲ್ಲ. ಸೊ ಇಲ್ಲಿ ನಾನು ನಮ್ಮ ಮನೇಲಿ ನನ್ನ ಅಮ್ಮ ಮಾಡಿದ ತುಪ್ಪ, ರವೆ ರವೆಯಾದ ರುಚಿ ರುಚಿಯಾದ ತುಪ್ಪವನ್ನು ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ನಾನಿಲ್ಲಿ ಎಕ್ಸ್ಟ್ರಾ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು, ಅದೇ ಕೋ ರುಚಿಗೆ ತಕ್ಕಷ್ಟು ಅಂತಲೇ ಹೇಳ್ಬೋದು. ಸೊ ಒಂದು ನಾನು ಒಂದು ಹಿಡಿ ಅಂತ ಅಂತಾರಲ್ವ, ಕೈ ಅಳತೆಯಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ನಾನು ಇದಕ್ಕೆ ಮೇಲ್ಗಡೆ ಹಾಕಿದ್ದೀನಿ. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಆ ರೈಸ್ನ ಮೇಲೆ ಕೆಳಗೆ ಎಲ್ಲ ಕಡೆ ತುಪ್ಪ ಘಮ ಹರಡೋ ರೀತಿಯಲ್ಲಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಅನ್ನ ಉಂಗೈಬೇಕು ಅಂತಾರೆ, ಅಂದರೆ ಅದು ಸ್ವಲ್ಪ ಮಿಕ್ಸ್ ಆದಮೇಲೆ ಒಂದು ಎರಡು ನಿಮಿಷ ಸೆಟ್ ಆಗಬೇಕು. ಅದಾದಮೇಲೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಆ್ಯಕ್ಚುಲಿ ನಾನೊಂದು ಟೊಮೆಟೊ ರಾಯ್ತ ಥರ ಮಾಡ್ಕೊಂಡಿದ್ದೆ, ಚಟ್ನಿ ಥರ, ಅದೂ ತುಂಬ ಟೇಸ್ಟಾಗಿ ಬಂದಿತ್ತು. ಅದು ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ ಟೊಮೆಟೊ ರಾಯ್ತ ಹೇಗಿತ್ತು ಅಂತ. ಇದಕ್ಕೆ ಒಂದು ಸ್ವಲ್ಪ ಆ ಥರ ಏನಾದರೂ ರಾಯ್ತ ಥರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಈ ನಾರ್ಮಲ್ ಮೊಸರು ಬಜ್ಜಿ ಮಾಡ್ಕೊಳ್ಳೋದ್ಕಿಂತನೂ ಆ ಥರ ರಾಯ್ತ ಥರ ಮಾಡಿಕೊಂಡ್ರೆ it will be good. ನಮಗೆ ತಿನ್ನಲಿಕ್ಕೂ ಟೇಸ್ಟ್ ಅನಿಸುತ್ತೆ, ಕಲರ್ಫುಲ್ ಆಗಿರುತ್ತೆ. ಇದು ವೈಟ್ ಇರುತ್ತೆ, ಅದು ರೆಡ್ ಇರುತ್ತೆ, ಸಖತ್ ಟೇಸ್ಟ್ ಅನಿಸುತ್ತೆ ಮಾತ್ರ. ಫ್ರೆಂಡ್ಸ್, ಮಿಸ್ ಮಾಡದೆ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿರುವಂತಹ ಬಿರಂಜಿ ರೈಸ್ನ ನಾನಿವತ್ತು ತೋರಿಸಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬಿರಂಜಿ ರೈಸ್ ಇದು. ಮಿಸ್ ಮಾಡದೆ ಟ್ರೈ ಮಾಡ್ತೀರಾ ಅಂತ ನಂಬ್ಕೊಳ್ತಾ ಮತ್ತೆ ನಾನು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ, ಹೊಸ ರೆಸಿಪಿನ ತೋರಿಸ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆಲ್ಲ ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Take care, bye, see you.